ಇಲ್ಲ ಮಾರಯ್ಯ, ಯಾರು ಎಂತ ಹೇಳೋದು ಇಲ್ಲ. ಅಂತ ಮಿಕ್ಕಿ ಯಾರು ಹೇಳಿದ್ರು ನಾ ಉತ್ತರ ಕೊಡ್ತೀನಿ. ನೀ ಯಾಕೆ ಹೆದರ್ತೀಯ? ನಾ ಇರ್ಬೇಕಾರೆ ಬಂದು ಕೂತ್ಕೊಂಡು ಇಲ್ಲಿ ಒಲೆ ಹೊಚ್ಚು. ನಂಗೂ ಒಲೆ ಹೊಚ್ಚ ಕೂಡ್ದಂತೆ ಬಿಟ್ಟಿದ್ದು ಬಿಟ್ಟಿದ್ದು ಬಿಟ್ಟೆ ಹೋಗಿದೆ. ಅದು ಗ್ಯಾಸ್ ಖಾಲಿ ಆತ ಬಂದದೆ ಮಾರಯ್ಯ. ಇವನತ್ರ ಒಂದು ಬುಕ್ ಮಾಡೋ ಅಂತ ಹೇಳಿದ್ರೆ ಸುದ್ದಿ ಹೇಳಲ್ಲಪ್ಪ. ಎಲ್ಲಾರೋ ಪುಟ್ ಖಾಲಿನೇ ಆಗೇ ಬಿಡ್ತು. ಎಂತ ಈಗ ಇಲ್ಲಾರು ಒಂಚೂರು ಕೆಂಡ ಗಮಿತ ಇದ್ರೆ ಜೀವಕ ಸಂಕಟಕ್ಕೆ ಅಂತಾರೆ ಇದು ಮಾಡ್ಕೊಳಕಾಗ್ತದ. ಅದು ಏನು ಒಂಥರ ಥಂಡಿ ಏರ್ ಹೋದಂಗೆ ಆಗ್ಯದ ಮಾರಾಯ ಮನೆ ಒಳಗೆ. ಸ್ವಲ್ಪ ಬೆಚ್ಚಗಾರ ಆತದ. ಒಂದು ಥಂಡಿ ಗಾಳಿ ಅಂದ್ರೆ ಮಾರಾಯ ಹೊರಗೆ ಹೊರಡಕ್ಕಾಗಲ್ಲ. ಅದಲ್ಲ, ಅದು ಅಚ್ಚಿಗಿನ ಬಾಟ್ಲಿ ನೋಡು. ಅಯ್ಯೋ, ನೀನು ಒಬ್ಬ ಹಂಗಿದ. ಅದು ಡೀಸೆಲ್. ಹಾಂ, ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಬಿಟ್ಕ, ಮತ್ತೆ ಒಂದೇ ಸತಿ ಇದು ಮಾಡಬೇಡ. ಸೌದೆ ಎಲ್ಲ ತಂದು ಇಟ್ಕೊಳ ಫಸ್ಟ್. ಅಯ್ಯೋ ಗುಂಡ, ನಿಂಗೆ ಫಸ್ಟಿಂದ ಹೇಳ್ಕೊಡ್ಬೇಕು ಎಲ್ಲದನ್ನ. ಫಸ್ಟ್ ಒಂದು ಸಣ್ಣದೊಂದು ಕುಂಟೆ ನಾಲ್ಕು ಜಿಗ್ಗು ತಂದ್ಕ ಫಸ್ಟ್, ಆಮೇಲೆ ಇದು ಮಾಡ್ಬೋದು. ಇಲ್ದಿರಿ ಇಲ್ಲಿ ನೀನು ಗಲ್ಟಕ್ಕೆ ಬೆಂಕಿ ಇಟ್ಟಾಚಿ ಹೋಗೋರೊಳಗೆ ಪೂರ್ತಿ ಉರ್ದು ಹೋಗಿರಲ್ಲ. ಎಲ್ಲ ತಂದು ಇಟ್ಕೊಂಡು ಆಮೇಲೆ ಬೆಂಕಿ ಕಡ್ಡಿ ಕೀರು. ಹಾಂ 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 ಅಲ್ಲೇ ಇಡ.
ನಾವು ಹೊತ್ತೀನಿ ಅಮ್ಮ, ಬೆಂಕಿ ಹೊತ್ತೀನಿ, ನನಗೇನಾಗಲ್ಲ. ಬೆಳಿಗ್ಗೆ ಬೇಕಾದ್ರೆ ಬೇಗ ಬಂದು ಬೆಂಕಿ ಹೊಚ್ಚಿ ಕೊಡ್ತೀನಿ ನಾನು. ವಾಗೇಶಣ್ಣ ಮತ್ತು ಇಲ್ಲೇನಾರು ಬಂದು ಬೈದ್ರು ನಾನು ಹೇಳ್ತೀನಿ, ನಂಗೆ ಗೊತ್ತಿಲ್ಲ ದೊಡ್ಡಮ್ಮನೇ ಹೇಳಿದ್ದು ಅಂತೀನಿ. ದೊಡ್ಡ ಗೌಡ್ರಾರೆ ಅಂತ ಹೇಳಲೇನಾ, ನಂಗೆ ವಾಗೇಶಣ್ಣಂದೇ ಹೆದರಿಕೆ.
ಹಂಗೆ ಹೆದರ್ಕೊಂಡು ಕೂತ್ಕೊಂಡ್ರೆ ಅವನು ಎಷ್ಟು ಬೇಕಾದ್ರೆ ಹೆದರ್ಸ್ತಾನೆ. ಈಗ ಬಂದು ಏನಾರು ಹೇಳ್ರಿ ಹೇಳು, ನಾ ಇರ್ತೀನಿ ಇಲ್ಲೇ, ನಾನೇ ಹೇಳ್ತೀನಿ. ಇಲ್ಲ ನೀನು ಬೆಂಕಿ ಹೊಚ್ಚೋದು ಬೇಡ, ಇಲ್ಲಿಗೆಲ್ಲ ಬರೋದು ಬೇಡ ಅನ್ನಂಗಿದ್ರೆ ಅವನೇ ದಿನ ಬೆಳಿಗ್ಗೆ ಎದ್ದು ಬೂದಿ ಗುಡ್ಸಿ ಬೆಂಕಿ ಹೊಲ್ಟ್ಲಿ. ನಂಗೇನು ಪ್ರಾಯ ಕೂಡ್ ಬರಲ್ಲ ದಿನದಿಂದ ದಿನಕ್ಕೆ ಕೆಲಸ ಜಾಸ್ತಿ ಮಾಡ್ತಾ ಹೋಗೋಕ್ಕೆ. ಈ ಇಷ್ಟು ಮಾಡೋದೇ ನಂಗೆ ಹೊರಮಗಲ ಆಗ್ತದೆ, ಏನಾಗೋದು ಇಲ್ಲ, ಸುಮ್ಮನಿರು. ಏನು ದೊಡ್ಡವ್ರ ಮಕ್ಕಳೆಲ್ಲ ಯಾರು ಇದ್ರೆ ಬರಲ್ಲ. ಆಫೀಸಿಂದ ಯಾರು ಬಂದರೆ ಘನ ಕೂತು ಒಳಗೆ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಹೋಗ್ತಾರೆ. ಇವಕ್ಕೆಲ್ಲ ಒಂದು ಲೆಕ್ಕ ಹಾಕೋದು. ಓ ಹಿಂಗೆ ಅಂತ ಗೊತ್ತಾದ್ಮೇಲೆ ನಾ ಅದು ಬಂದಳು ಪೂರ್ತಿ ಒಳಗಿನ ಕೆಲಸ ಎಲ್ಲ ಇನ್ ಕೈಲೇ ಮಾಡಿಸ್ಬೇಕೇನು? ಏನಿಲ್ಲದೆ ಇದು ಮಾಡ್ತಿತ್ತು, ಒಳಗೆ ಬಂದ್ರೆ ಏನಾಗಲ್ಲ ಏನಾಗಲ್ಲ ಅಂತ ಇವನಿಗೆ ಹೇಳ್ಬೇಕು. ಅಲ್ಲ ಗುಂಡ, ಒಂದು ಕೆಲಸ ಈಗಿದ ನಾನಿದ್ದಾಗ ಮಾತ್ರ. ನಿನ್ನ ಸಣ್ಣನ್ ಬಂದ ಕೂಡಲೇ ಬರಬೇಡ, ಅವರೆಲ್ಲ ಏನು ಪ್ರಾಯದ ಹುಡುಗಿಯರು ಬೆಂಕಿ ಮಾಡ್ಕಿತಾರೆ, ಏನು ತೊಂದ್ರಿಲ್ಲ. ನಂಗೆ ಸ್ವಲ್ಪ ಜೀವಕ್ಕೆ ಕೂಡ್ದಾಗಿದ್ದಕ್ಕೆ ಅದು ಬಂದ್ಮೇಲೆ ನೀನು ಮತ್ತೆ ಹಿಂಗೆ ಬೆಂಕಿ ಹಚ್ಚಕ್ಕೆಲ್ಲ ಬರಬೇಡ. ನಾನು ಅವಾಗ ಹಿಂಗೆ ಬೆಂಕಿ ಹಚ್ಚಿದ್ದೆ ಅಂತ ಹೇಳಕ್ಕೂ ಹೋಗಬೇಡ, ಏನಾ?
ಹಾಂ ಹಾಂ, ನಾನು ಎಂತ ಹೇಳೋಕ್ಕೂ ಹೋಗಲ್ಲ, ಕೇಳೋಕ್ಕೂ ಹೋಗಲ್ಲ, ನೀವೇ ಇದು ಮಾಡಿ ಅಮ್ಮ. ಹ್ಞೂ.
ಇಲ್ಲೊಂದು ಉಲ್ಟಂಡೆ ಅವತ್ತು ಮಾಡಿಟ್ಟಿದ್ದೆ, ಎತ್ಲಗೆ ಹೋತೇನ. ಒಳಗೆ ತಗೊಂಡೋಗಿಟ್ಟಿರಾ?
ಇಲ್ಲ, ಅಲ್ಲೇ ಎಲ್ಲಾರು ಇರ್ಬೇಕನ್ ನೋಡು. ನಾ ಎಂತಕ್ ಒಳಗೆ ತಗೊಂಡೋಗ್ತೀನ? ಗ್ಯಾಸಲ್ಲೇ ಉಲ್ಟಂಡಲ್ಲಿ ಉಳ್ತೀನ? ತಾಡೆ, ಅಲ್ಲೆಲ್ಲ ಅವತ್ತು ನೋಡ್ದಂಗ ಆತಿತ್ತು. ಇಲ್ಲ, ಇಲ್ಲಿಲ್ಲ. ಹಂಗೆ ಒಂಚೂರು ಉಲ್ಟು ಒಂದು ಬೆಂಕಿ ಕಡ್ಡಿ ಕೀರ್ ಹಾಕು ನೋಡೋಣ.
ಏಯ್ ಗುಂಡ, ಇಲ್ಲೆಂತ ಮಾಡ್ತಿದ್ದೀಯಾ? ಅಮ್ಮ ನೋಡಿದ್ರೆ ಮತ್ತೇನಿಲ್ಲ ಈಗ. ಹೋಗ ಹಚ್ಚಿ ಹೋಗು. ನಿಂಗೆ ಅಂತ ಮಿಕ್ಕಿ ಚಳಿ ಕಾಸ್ಬೇಕು ಅಂತ ಕಂಡ್ರಲ್ಲಿ ಮುರಿನೊಲಿಗೆ ಬೆಂಕಿ ಹಾಕ್ಯ ಮಾರಯ್ಯ. ಈಗ ನಾನೇ ಹೇಳಿದ್ದು ಅಂತದ ಅಮ್ಮ ನೋಡಿದ್ರೆ. ಅಯ್ಯೋ ವಾಗೇಶಣ್ಣ, ಒಂದ್ಸತಿ ಕುಮಟು ಬಿದ್ದೆ ನಾನು. ಅಲ್ಲ, ಅಮ್ಮ ನೋಡಿದ್ರೆ ಬೈತಾರೆ ಅನ್ನಕ್ಕೆ ಇಲ್ಲಿ ಬೆಂಕಿ ಮಾಡಕ್ಕೆ ಹೇಳಿದ್ದೆ ಅಮ್ಮ. ಅವರಿಗೆ ಬೆನ್ನು ನೋವಂತೆ, ಕೂತ್ಕೊಂಡು ಉಲ್ಟಕ್ಕಾಗಲ್ಲಂತೆ, ಅದಕ್ಕೆ ಒಂಚೂರು ಬೆಂಕಿ ಮಾಡು ಅಂದರು. ನಾವು ಮಾಡ್ತಿದ್ದೀನಿ ಅಷ್ಟೇ. ಬೇಡ ಅಂದರೆ ಹಾಗೆ ಹೋಗ್ತೀನಿ, ನೀವೇ ಒಂಚೂರು ಏನು ಮಾಡ್ತೀರಾ? ನಾವೊಂದು ಉಲ್ಟಂಡೆ ಹುಡ್ಕಕ್ಕೂ ಹೋಗ್ಬೇಕು. ಒಂಚೂರು ಇಲ್ಲೇ ಬೆಂಕಿ ಮುಂದೂಡ್ತಿರ್ತೀರನ. ಭಾಳ ಇದು ಮಾಡಬೇಡಿ, ಸೌದೆ ಮೇಲೆ ಕೆಳಗೆ ಮಾಡಬೇಡಿ, ಕೆಟ್ಟೆ ಹೋಗ್ತದೆ ಮತ್ತೆ. ಮತ್ತು ಹೊಸ ಊಟಿ ಬೆಂಕಿ ಮಾಡ್ಬೇಕಾಗ್ತದೆ. ಅದು ಸುಮಾರು ದಿವಸ ಆಗಿದೆ ಬೆಂಕಿ ಮಾಡಿದೆ, ಹಾಗಾಗಿ ಬೇಡ ಮಾರಾಯ, ನಂಗಾಗಲ್ಲ, ನಾನು ಬೆಂಕಿ ಗಿಂಕಿ ಉಲ್ಟಮಲ್ಲ. ನಮ್ಮ ಅಮ್ಮ ಬತ್ತ ಬತ್ತ ಭಾಳ ಬದಲಾತ ಅದೇ ಬಿಡು. ನೀ ಉಲ್ಟಂಡೆ ತಂದ್ಕೋತೀಯ, ಎಂತ ತಂದ್ಕೋತೀಯ, ತಂದ್ಕೊಂಡು ಬೆಂಕಿ ನೀನು ಮಾಡು. ನಾನು ಹಿಂಗೆ ಹಿಂಗ್ಸ್ರಂಗೆ ಇಲ್ಲಿ ಒಳಗೆ ಕೂತ್ಕೊಂಡು ಬೆಂಕಿ ಮಾಡ್ತಾ ಕೂರಲ್ಲ, ನಂಗೆ ಉದ್ಯೋಗ ಬೇರೆ ಅದೇ. ಎಲ್ಲಿ ಅಮ್ಮ ಎಲ್ಲಿಗೆ ಹೋಗ್ಯದೀಗ?
ಅಷ್ಟೇ ಬೇಗ ಬಂದೇ ಬಿಟ್ಟ. ತರದ್ದಿ ಕೆಲಸದೇ ಒಂಚೂರು ಬಾ ಅಂದ್ರೆ ಗೊತ್ತಿರಲ್ಲ.
ಅಲ್ಲ ಅಮ್ಮ, ನಿಂಗೆ ಎಂತ ಆಗಿದೆ? ಅವಾಗೆಲ್ಲ ನೀನೇ ಹೇಳ್ತಿದ್ದೆ ಗುಂಡ ಆಚೆಗೆ ಆ ಬಾಗಿಲು ದಾಟಿ ಈಚೆಗೆ ಬರೋದು ಬೇಡ ಅಂತ. ಈಗ ಈಚೆಗೆ ಬರೋಕೆ ಬಿಟ್ಟಿದ್ದಲ್ಲೇ ಒಲೆ ಹಚ್ಚಕ್ಕೆ ಕೂರ್ಸಿಯಲ್ಲ. ಅಪ್ಪ ನೋಡಿದ್ರೆ ಸುಮ್ಮನೆ ಬಿಡ್ತಾರಾ? ನಾಳೆ ಸರಿತ್ ಬಂದಮೇಲೆ ನೀವು ಹಿಂಗೆ ಮಾಡ್ತಾ ಇದ್ರೆ ಅವಳು ಸುಮ್ಮನಿರ್ತಾಳ? ಯಾಕೆ ಹಿಂಗೆ ಮಾಡ್ತೀಯ ನೋಡೋಣ. ಆದರೂ ಮಾಡಬೇಕು, ಆಗದೆ ಇದ್ರಲ್ಲಿ ನನ್ನ ಹತ್ರನಾರು ಹೇಳ್ಬೇಕು ಹೌದಾ? ಈಗ ನೀ ಮಾಡಿರೋ ಕೆಲ್ಸಕ್ಕೆ ನಾನು ಇಷ್ಟೂರಾಗಬೇಕು. ಇಷ್ಟು ಹೇಳ್ಬೇಕಾರೆ ಅವೇನು ಮುಖ ಇಷ್ಟು ದಪ್ಪ ಮಾಡಿ ಇಟ್ಕೊಂಡಾನೆ.
ಸುಮ್ಮನೆ ಕುತ್ಕ ಮಾರಯ್ಯ, ನಂಗೆ ಸಾಧ್ಯ ಇಲ್ಲ. ಅಲ್ಲಿ ಕೆಳಗೆ ಕಾಲು ಮಡ್ಚ್ಕೊಂಡು ಕೂರಕ್ಕೂ ಆಗಲ್ಲ ನನಗೆ. ಅದಲ್ಲದೆ ಪುರ್ಸತ್ ಬೇಕಾತಲ್ಲ. ಇಷ್ಟು ಜನಕ್ಕೆ ಅಡುಗೆ ನೀರು ಆಗೋದು ಬೇಡನ? ಸಾಯಂಕಾಲ ಸರಿಗೆ ಒಂಚೂರು ಬೆಂಕಿ ಮಾಡಿದ್ರೆ ಬೆಚ್ಚಗಿರ್ತದೆ ಅಮ್ಮ ಅಂದ. ಅದಕ್ಕೆ ಹಂಗಾರೆ ನೀನೇ ಒಂಚೂರು ಮಾಡಬಾರಯ್ಯ, ನಂಗೆ ಕೂಡ್ದು ಅಂದೆ. ಬೇಡ, ಒಳಗೆ ಬರೋದೇ ಬೇಡ ನಂಗಿಂದ್ರೆ ಹೋಗು, ನೀನೇ ಇದು ಮಾಡ, ನೀನೇ ಸಮ್ಮಾಡ ಹೋಗ.
ಏನಾರು ಮಾಡ್ಕೆ. ಹ್ಞೂ, ನಾನೀಗ ಬೆಂಕಿ ಮಾಡ್ತಾ ಕೂತ್ಕೋತೀನಿ. ಇವತ್ತು ಬೆಂಕಿ ಮಾಡು ಅಂತೀಯ, ನಾಳೆ ಅಡುಗೆ ಮಾಡು ಅಂತೀಯ. ನಾನು ಅವಕ್ಕೆಲ್ಲ ಹೋಗಲ್ಲ, ನೀ ಯಾರ ಹತ್ರನಾರು ಮಾಡಿಸ್ಕ್ಯಾ. ನಾಳೆ ಅದು ಬಂದಮೇಲೆ ಏನಾರು ಗಲಾಟೆ ಆದ್ರೆ ಮಾತ್ರ ನಾ ಜವಾಬ್ದಾರಿ ಅಲ್ಲ, ಈಗಲೇ ಹೇಳಿನಿ.
ಹಾಂ, ಭಾಳ ಸತಿ ಅತ್ತೆ ಸೊಸೆ ಜಗಳ ಮಾಡ್ಕೊಂಡು ನೀ ತೀರ್ಮಾನಕ್ಕೆ ಬಂದಿದ್ದು ಅದು ನೋಡ್ಕಿತೀನಿ ನಾನು. ಸುಮ್ಮನಿರು. ಕೈಯಲ್ಲಿ ಕೆಸಿನ ಗಂಟೆ ಹರಿಯಲ್ಲ, ಬಂದ್ಬಿಡ್ತಾನಿಲ್ಲಿ ಹಿಂಗಿದ್ದೆ ಅಂತಾರೆ ಹೇಳಕ್ಕೆ.
ನಾನು ಅಡುಗೆ ಮಾಡ್ಕೊಳಕ್ ಹೋಗ್ತೀನಂತೆ. ಏನು ಹೇಳೋದು ನೋಡಿದ್ರೆ ಹೊಟ್ಟಿಗೆ ಬೇಕಂತ ಕಂಡ್ರೆ ನೀನು ಮಾಡ್ಬೇಕು, ನಿನ್ನ ಅಪ್ಪನು ಮಾಡ್ಬೇಕು. ಮಾಡ್ಕಿ ತಿನ್ನಿ. ಏನು ಎಲ್ಲ ಆಚೆ ಈಚೆ ಮನೇಲಿ ಗಂಡಸ್ರೆಲ್ಲ ಅಡುಗೆ ಮಾಡ್ತಾರೆ ನೋಡಿ. ನಾ ಹೋತೀನಿ. ಆ ಕೈ ಹೇಳದೆ ಹಬ್ಬದ ಬೆಳಗ್ಗೆ ಬಾ, 4 ದಿನ ಇದ್ದು ಹೋಗ್ಬೋದು ಅಂದದೆ. ನಂಗೂ ಸಾಕಾಗಿ ಹೋಗಿದೆ. ನಾ ಅಲ್ಲಿ ಹೋಗಿ ಸಚಿನವ್ರ ಮನೆಗೆ ಹೋಗಿ ಒಂದು ವಾರ ಇದ್ದು ಬರ್ತೀನಿ. ಅಪ್ಪ ಮಕ್ಕಳು ಮಾಡ್ಕೇಳಿ. ಗುಂಡು ಅದಾನೆ, ಹಂಗೆ ಸಣ್ಣ ಪುಟ್ಟ ಅವು ಮಾಡ್ಕೊಡ್ತಾನೆ. ಒಳಗೆ ಕರ್ಕೊ ಬರ್ತೀರಾ ಎಲ್ಲಿ ಬಿಡ್ತೀರಿ ನೋಡ್ತೀನಿ ನಾನು ಅವಾಗ.
ಅಲ್ಲ ಮಾರತಿ, ಈಗ ನೀನೇ ಏನು ಈ ಮಾತು ಹೇಳ್ತಿರೋದು ಅಂತೇಳಿ ನಂಗೆ ಅನುಮಾನ ಬರ್ತದೆ. ಸರಿತಿ ಎಂಥದ ಒಂದು ಕೊಟ್ಪ ನೀರು ಈಚೆಗೆ ಇದು ಮಾಡಕ್ಕೆ ಹೇಳಿದ್ಕೆ ಅವತ್ತಷ್ಟು ಬೈತಿದ್ದಲ್ಲ ಮರತಿ, ನಾವೆಲ್ಲ ಇವ್ರ ಕೈಲೆಲ್ಲ ಹಂಗೆ ಮಾಡಿಸ್ತಿರ್ಲ, ಹಿಂಗೆ ಮಾಡಿಸ್ತಿರ್ಲ, ಹೀಗೆ ಇದು ಮಾಡ್ತೀರಿ ಅಂತ. ನಿಂಗೆ ನಿಮ್ಗೆ ಅನುಕೂಲ ಅಂದ ಕೂಡಲೇ ಯಾರು ಬೇಕಾದ್ರೆ ಎಂತ ಬೇಕಾದ್ರೆ ಮಾಡ್ಬೋದಲ್ಲ. ಹಾಂ, ಹಂಗೆ ಹೇಳೋಳು ನೀನೆ, ಹಿಂಗೆ ಹೇಳೋಳು ನೀನೆ.
ಈಗ ಎಂತಕ್ಕಂತ ಬಂದೀಯ? ಜಗಳ ಕೀಳ್ಬೇಕಂತಾನೆ ಬಂದೀಯ ಇಲ್ಲಿಗೆ? ಹಂಗೇನಾರು ಬಂದಿದ್ರೆ ಸುಮ್ಮನೆ ಹೋಗು, ನನ್ನ ಕೆಲಸ ಅದಾವೆ ಬೇಕಾದಷ್ಟು. ನೀನಂಗೆ ಸುಮ್ಮನೆ ಕೂತ್ ಕಾಲ ಕಳೆಯೋದಲ್ಲ. ಯಾವ್ದೊಂದು ಮಾಡಕ್ ಹೋದ್ರೆ ಬಂದು ಬಿಡ್ತಾನೆ ಹಿಂಗಿದ್ದು ಇದನ್ನು ಹೇಳಕ್ಕೆ.
ಅಮ್ಮ, ನಂಗೆ ಮತ್ತೆ ಸಿಟ್ಟು ಬರ್ಸ್ಬೇಡ ನೋಡಿ ಹೇಳಿನಿ. ಎಂತ ಏನು ಕುತ್ಕೊಂಡು ತಿನ್ನೋದು ಎಂತ? ನಾನು ಮಾಡೋ ಕೆಲಸ ನಾನು ಮಾಡ್ತಾನೇ ಇದ್ದೀನಿ. ಥೋ ದೊಡ್ಡಮ್ಮ, ವಾಗೇಶಣ್ಣ, ಎಂತಕ್ಕೆ ಹಿಂಗೆ ಮಾಡ್ಕಿತೀರಿ ನೀವು? ಸಣ್ಣದು ಯಾವ್ದಾರು ವಿಚಾರಕ್ಕೆ ರಗಳೆ ಮಾಡ್ಕಿತಿರ್ತೀರಪ್ಪ ಮನೇಲಿ. ನಂಗೆ ಹಿಂಗೆ ಜಗಳ ಮಾಡ್ಕಿಣೋದು ನೋಡೋದಂದ್ರೆ ಆಗಲ್ಲ. ಈಗ ಎಂತ ನಾನೀಗ ಆಚೆಗೆ ಹೋಗ್ಬೇಕಾ? ಹೋಗೋದಾರು ಹೋತೀನಿ, ನೀವು ಹಿಂಗೆ ಇದು ಮಾಡಬೇಡಿ ನನ್ನ ವಿಚಾರಕ್ಕಾಗಿ. ಏಯ್, ನಿಂದೊಂದು ಒಗ್ಗರಣೆ ಹಾಕಬೇಡ, ಸುಮ್ಮನೆ ಇರು. ಏನು ಕೆಲಸ ಮಾಡ್ತಿದ್ದೀಯೋ ಅದನ್ನು ಮಾಡು. ಕಡೆಕಿಲ್ಲ ವಾಗೇಶಣ್ಣ ಹೇಳಿದ್ರು ನಾನಿಲ್ಲಿ ಬರಲ್ಲ ಅಂತ ಹೇಳಿ ಮತ್ತೊಂದು ದೂರ ಹೇಳೋಕ್ಕಲ್ಲ. ಏನು ಮಾತಾಡೋಕೆ ಬಂದರೂ ಹಿಂಗಿದ್ದೇ ರಗಳೆ ಮನೆ ಒಳಗೆ. ಯಾರ ಹತ್ರ ಏನು ಹೇಳಂಗೂ ಇಲ್ಲ. ನಾ ಮಾತಾಡೋದೆಲ್ಲ ತಪ್ಪಂತಲೇ ಕಾಣ್ತದೆ. ಜಗಳ ಮಾಡೋಕ್ಕೆ ಬರ್ತಾರೆ. ನೀನೊಬ್ಬ ಬಾಕಿ ಇದ್ದೆ, ನೀನು ಹಾಗೆ ಮಾಡ್ತೀಯ. ಆತ ವಾಗೇಶಣ್ಣ, ವಾಗೇಶಣ್ಣ ನಿಂತ್ಕೊಳ್ರಿ. ಇಲ್ಲಿ ಬಲ್ಲಿ, ಇಲ್ಲಿ ಹೊಲ್ಸಿನ ಬಿತ್ತ ಹುರಿತೀನಿ.
ಗುಂಡ ಸುಮ್ಮನಿರು, ಹೊಲ್ಸಿನ ಬಿತ್ತ ಪಲ್ಸಿನ ಬಿತ್ತ ಹುರಿಬೇಡ. ಈಗ ಅಲ್ಲಿ ಅನ್ನಕ್ಕೆ ಇಡ್ಬೇಕು, ಅಲ್ಲೇ ಇಡ್ತೀನಿ. ಗ್ಯಾಸಲ್ಲಿ ಅನ್ನಕ್ಕೆ ಇಟ್ಟಕ್ಕೂ ಅದು ಖಾಲಿ ಆದ್ರೆ ಮತ್ತೆ ಯಾರಿಗೆ ಹೇಳೋದು ಮಾರಾಯ? ನೋಡು, ಅದನ್ನೇ ಹೇಳ್ಬೇಕಂತ ಮಾಡೀನಿ, ಇದೆಲ್ಲ ಮಾತಾಡ್ತಾ ಮರ್ತೇ ಹೋತ. ಅಯ್ಯ, ಎಂತ ಗ್ಯಾಸ್ ಬುಕ್ ಮಾಡ್ದನ?
ವಾಗೇಶಣ್ಣ, ಅಲೆಸಿಲೆ ಗ್ಯಾಸ್ ಬುಕ್ ಮಾಡಿದ್ರೂ ಕೇಳ್ತಾ ಇದ್ದಾರೆ ಅಮ್ಮ. ನಾ ಎಂಥ ಬುಕ್ ಮಾಡೋಕ್ಕೆ ಹೋಗ್ಲೂ ಇಲ್ಲ. ಗ್ಯಾಸ್ ಬುಕ್ ಮಾಡಿದ್ರೆ ಅವರೇನು ಇಲ್ಲಿ ಪುಕ್ಸಾಟೆ ಕೊಡಲ್ಲ, ಬಂದು ಕೂಡಲೇ ದುಡ್ಡು ಕೊಡಬೇಕು. ಅದಕ್ಕೆ ಎಲ್ಲಿಗೆ ಹೋಗಲಿ ನಾನು?
ಎಂತ ಮತ್ತೇನಿಲ್ಲ ವಾಗೇಶ, ಸಿಟ್ಟು ಬರ್ಸ್ಬೇಡ ನೋಡು, ನಂಗೆ ಹೇಳಿನೇ. ನಿನ್ನ ಅಪ್ಪ ಕೊಟ್ಟಿದ್ರು ನನ್ನ ಹತ್ರ ಗ್ಯಾಸಿಗೆ ಅಂತ ದುಡ್ಡು. ಗ್ಯಾಸ್ ಬಂದ ಕೂಡಲೇ ನಾ ಕೊಡ್ತೀನಿ, ಈಗ ಎಂತಕ್ಕೆ ಅರ್ಜೆಂಟ್ ಅದೇ ಅಂತ ಇಸ್ಕೊಂಡಲ್ಲ, ದುಡ್ಡಿಗೆ ಎಲ್ಲಿಗೆ ಹೋಗ್ಲಿ ಅಂದ್ರೆ ಎಂತ ಮಾಡಿದೆ ಅದನ್ನ?
ಎಂತ ಮರತೆ, ಈಗ ಈಗ ಮೊನ್ನೆ ಎಲ್ಲ ಇದು ಎಂಥದ್ದು ಸಾಮಾನೆಲ್ಲ ತರಕ್ಕೆ ಹೇಳ್ದಲ್ಲ, ಅದೇನ ಪುಕ್ಸಟೆ ಬಂತ? ಈಗ ಖರ್ಚು ಮಾಡ್ಸಕ್ಕೆ ಮಾಡ್ಸ್ಕೊತೀರಿ, ಈಗ ಹಿಂಗೆ ಅನ್ನಕ್ಕೆ ಶುರು ಮಾಡ್ತೀರಿ. ಈಗ ಎಲ್ಲೋ 200-300 ರೂಪಾಯಿ ಉಳ್ದಿರ್ಬೇಕೇನ, ಅಷ್ಟು ಗ್ಯಾಸ್ ಎಲ್ಲಿ ಬರ್ತದೆ? ಈ ಸದ್ಯಕ್ಕೆ ಗ್ಯಾಸ್ ಏನಿಲ್ಲ, ಇಲ್ಲಿ ಅಪ್ಪನ ಹತ್ರ ಕೇಳು, ದುಡ್ಡಿದ್ರೆ ಬೇಕಾದ್ರೆ ಇದು ಮಾಡ್ತೀನಿ, ದುಡ್ಡು ಬಂದ ಮೇಲೆ ಬುಕ್ ಮಾಡ್ತೀನಿ ನಾನು.
ಅಯ್ಯೋ ದೇವ್ರೇ, ನೀನು ಯಾಕೆ ಹಿಂಗಾಗಿ ಹೋದ ಮರಯ್ಯ? ಆ ನನ್ನ ಹೊಟ್ಟೆಲಿ ಹುಟ್ಟಿದ ಹೌದನು ಅಂತ ಕಾಣ್ತದಲ್ಲ. ಅಷ್ಟು ರೀತಿ ಹೇಳಿನಿ ಗ್ಯಾಸಿಗೆ ಅಂತ ಇಟ್ಟಿದ್ದೇದು ಮತ್ತು ಬೇರೆ ಎಂತಕ್ಕೆ ಖಾಲಿ ಮಾಡಬೇಡ ಅಂತ. ಎಂತ ಸಾಮಾನ್ ತರಕ್ ಹೇಳಿದ್ನ ನಾನ? ತಂದಿದ್ ನೀನಯ್ಯ. ಕೈಯಲ್ಲೇ ಕಾಸಿಲ್ಲ ಅಂತ ಅಂದ್ಮೇಲೆ ಮತ್ತೆ ಎಂತಕ್ಕೆ ಅವನ್ನೆಲ್ಲ ತರಕ್ ಹೋಗ್ಬೇಕಿತ್ತ? ಥು, ನಾನು ಏನಿಲ್ಲ, ಹಬ್ಬನೇ ಮಾಡಲ್ಲ ನಾನು, ಹಬ್ಬನೇ ಮಾಡಲ್ಲ. ಗ್ಯಾಸ್ ಬರ್ದಿದ್ರೆ ಏನಾರು ಮಾಡ್ಕೇಳಿ. ಹಬ್ಬದ ಬೆಳಗ್ಗೆ ಹೋಗೋಣ ಕೈರ್ ಮನೆಗೆ ಅಂತ ಮಾಡಿದ್ದೆ, ಹಬ್ಬದ ಒಳಗೆ ಹೋಗ್ತೀನಿ. ಎಂತಕ್ಕೆ ಈಗ ಅದು ಸೊಸಿ ಏನಂತದೆ ಉತ್ಸಾಹದೆ ಹಬ್ಬದಲ್ಲಿ ಇಲ್ಲಿಗೆ ಬಂದ್ರಲ್ಲ ಅನ್ಕೋತದೇನೆ ಅಂತ ಸುಮ್ಮನೆ ಇರ್ಬೇಕಷ್ಟೇಯ. ನಾ ಎತ್ಲಗಾರ ಒಂದ್ ಕಡೆ ಹೊತ್ಕೊಂಡು ಹೋಗದೆ ಇದ್ರಿ ಯಾಕೆ?
ಹೋಗು, ನಾನೇನು ಅಡ್ಡು ಕೂತ್ಕೊಂಡ್ಲ, ನನ್ನೆ ಅಂತ ಹೆದರ್ಸದ? ಏನು ನಾನು ಕಾಣ್ದಿದ್ದು, ವಾರದ್ದು ಬರ್ತೀನಿ, 15 ದಿವ್ಸದ್ದು ಬರ್ತೀನಿ, ಎರಡೇ ದಿನ, ಮೂರನೇ ದಿನಕ್ಕೆ ವಾಪಸ್ ಬಸ್ ಹತ್ತಾರೆ, ಮತ್ತೆ ಇಲ್ಲಿಗೆ ಬರ್ಬೇಕು.